ವಿದ್ಯಾರ್ಥಿಗಳೇ, 2024 ಮತ್ತು 25ನೇ ಸಾಲಿನಿಂದ 10ನೇ ತರಗತಿ ಗಣಿತ ಪಠ್ಯಪುಸ್ತಕದಲ್ಲಿ ಕೆಲವೊಂದು ಬದಲಾವಣೆಗಳು ಆಗಿದ್ದಾವೆ. ಇಲ್ಲಿ ರಚನೆಗಳು ಪಾಠವನ್ನು ತೆಗೆದು ಹಾಕಿದ್ದಾರೆ. ಅದೇ ರೀತಿಯಾಗಿ ಕೆಲವು ಘಟಕದ ಕ್ರಮ ಸಂಖ್ಯೆಗಳು ಕೂಡ ಬದಲಾವಣೆ ಆಗಿದ್ದಾವೆ. ಅದೇ ರೀತಿಯಾಗಿ ಕೆಲವು ಘಟಕದ ಕೆಲವೊಂದು ಅಭ್ಯಾಸಗಳನ್ನು ಕೂಡ ತೆಗೆದು ಹಾಕಿದ್ದಾನೆ. ವಿದ್ಯಾರ್ಥಿಗಳೇ, ಇಲ್ಲಿ ವಾಸ್ತವ ಸಂಖ್ಯೆಗಳು ಈಗ ಅದು 1ನೇ ಘಟಕ ಆಗಿದೆ. ಇದು 2024-25ನೇ ಸಾಲಿನ ಪೂರ್ವದಲ್ಲಿ ಇದು 8ನೇ ಘಟಕ ಆಗಿತ್ತು. ಅದೇ ರೀತಿಯಾಗಿ ಬಹುಪದೋಕ್ತಿಗಳು ಈಗ ಅದು 2ನೇ ಘಟಕ ಆಗಿದೆ. ಇದು 2024-25ನೇ ಪೂರ್ವದಲ್ಲಿ ಇದು 9ನೇ ಘಟಕ ಆಗಿತ್ತು. ಅದೇ ರೀತಿಯಾಗಿ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಈಗ 3ನೇ ಘಟಕ ಇದೆ. ಮೊದಲು ಕೂಡ ಇದು 3ನೇ ಘಟಕ ಆಗಿತ್ತು. ಅದೇ ರೀತಿಯಾಗಿ ವರ್ಗ ಸಮೀಕರಣಗಳು ಈಗ 4ನೇ ಘಟಕ ಆಗಿದೆ. ಮೊದಲು ಇದು 10ನೇ ಘಟಕ ಆಗಿತ್ತು. ಅದೇ ರೀತಿಯಾಗಿ ಸಮಾಂತರ ಶ್ರೇಣಿಗಳು ಈಗ ಅದು 5ನೇ ಘಟಕ ಆಗಿದೆ. ಇದು ಮೊದಲು 1ನೇ ಘಟಕ ಆಗಿತ್ತು. ಅದೇ ರೀತಿಯಾಗಿ ತ್ರಿಭುಜಗಳು ಈಗ 6ನೇ ಘಟಕ ಆಗಿದೆ. ಇದು ಮೊದಲು 2ನೇ ಘಟಕ ಆಗಿತ್ತು. ಅದೇ ರೀತಿಯಾಗಿ ನಿರ್ದೇಶಾಂಕ ರೇಖಾಗಣಿತ ಈಗ 7ನೇ ಘಟಕ ಆಗಿದೆ. ಮೊದಲು ಕೂಡ ಇದು 7ನೇ ಘಟಕ ಆಗಿತ್ತು. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ತ್ರಿಕೋನಮಿತಿಯ ಪ್ರಸ್ತಾವನೆ ಇದು 8ನೇ ಘಟಕ ಆಗಿದೆ. ಮೊದಲು ಇದು 11ನೇ ಘಟಕ ಆಗಿತ್ತು. ಅದೇ ರೀತಿಯಾಗಿ ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಈಗ 9ನೇ ಘಟಕ ಆಗಿದೆ. ಮೊದಲು ಇದು 12ನೇ ಘಟಕ ಆಗಿತ್ತು. ವೃತ್ತಗಳು ಈಗ 10ನೇ ಘಟಕ ಆಗಿದೆ. ಮೊದಲು ಇದು 4ನೇ ಘಟಕ ಆಗಿತ್ತು. ಅದೇ ರೀತಿಯಾಗಿ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಈಗ ಅದು 11ನೇ ಘಟಕ ಆಗಿದೆ. ಮೊದಲು 5ನೇ ಘಟಕ ಆಗಿತ್ತು. ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಇದು 12ನೇ ಘಟಕ ಆಗಿದೆ. ಮೊದಲು ಇದು 15ನೇ ಘಟಕ ಆಗಿತ್ತು. ಅದೇ ರೀತಿಯಾಗಿ ಸಂಖ್ಯಾಶಾಸ್ತ್ರ ಈಗ 13ನೇ ಘಟಕ ಆಗಿದೆ. ಮೊದಲು ಕೂಡ ಇದು 13ನೇ ಘಟಕ ಆಗಿತ್ತು. ಅದೇ ರೀತಿಯಾಗಿ ಸಂಭವನೀಯತೆ ಈಗ 14ನೇ ಘಟಕ ಆಗಿದೆ. ಮೊದಲು ಕೂಡ ಇದು 14ನೇ ಘಟಕ ಆಗಿತ್ತು. ವಿದ್ಯಾರ್ಥಿಗಳೇ, ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ಸಂಗತಿ ಏನಂದರೆ, ನಾನೀಗಾಗಲೇ ಎಲ್ಲ ಘಟಕಗಳ ವಿಡಿಯೋಗಳನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿರೋದ್ರಿಂದ ತಾವು ಆ ವಿಡಿಯೋಗಳನ್ನು ನೋಡ್ತಕ್ಕಂಥ ಸಂದರ್ಭದಲ್ಲಿ ಘಟಕದ ಕ್ರಮ ಸಂಖ್ಯೆಗಳಲ್ಲಾಗಿರ್ಬೋದು ಮತ್ತು ಅಭ್ಯಾಸದ ಕ್ರಮ ಸಂಖ್ಯೆಗಳಲ್ಲಾಗಿರ್ಬೋದು ಕೆಲವೊಂದು ಬದಲಾವಣೆಗಳನ್ನು ತಾವು ಕಾಣ್ತೀರಾ. ಆದರೆ ವಿದ್ಯಾರ್ಥಿಗಳೇ, ಅಭ್ಯಾಸದಲ್ಲಿರ್ತಕ್ಕಂಥ ಯಾವುದೇ ಲೆಕ್ಕಗಳು ಬದಲಾವಣೆ ಆಗಿಲ್ಲ. ಈ ಅಂಶಗಳನ್ನು ತಾವು ಗಮನದಲ್ಲಿಟ್ಟುಕೊಂಡು ದಯವಿಟ್ಟು ವಿಡಿಯೋಗಳನ್ನು ನೋಡಿ.